ಈ ಶೋರೂಮ್ ಅಲ್ಲಿ ತಗೊಂತಿದ್ರಲ್ಲ, ಕಸ್ಟಮರ್ ಏನ್ ಬೆನಿಫಿಟ್ ಇದೆ?
ಕಸ್ಟಮರ್ಗೆ ಬೆಸ್ಟ್ ಕ್ವಾಲಿಟಿ ಇದೆ ಮತ್ತೆ ವೆರೈಟೀಸ್ ಬಹಳ ಇದೆ. ಈಗ ಬೇರೆ ಕಂಪ್ನಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಬೇರೆ ಕಂಪ್ನಿನಲ್ಲಿ ಇಂಟೀರಿಯರ್ ಅಲ್ಲಿ ಎಕ್ಸ್ಟೀರಿಯರ್ ಅಲ್ಲಿ ಫೋರ್ ಟು ಫೈವ್ ವೆರೈಟೀಸ್ ಇದ್ರೆ ನಮ್ಮಲ್ಲಿ ನೈನ್ ಟು ಟೆನ್ ವೆರೈಟೀಸ್ ಇದೆ. ಜೊತೆಗೆ ಬೆಸ್ಟ್ ಪ್ರೈಸನ್ನು ಪ್ರೊವೈಡ್ ಮಾಡ್ತೀವಿ. ಈಗ ನ- ತುಂಬಾ ವೇರಿಯಂಟ್ಸ್ ಇರೋದ್ರಿಂದ ಡಿಸ್ಕೌಂಟ್ಸು ಟೆನ್ ಪರ್ಸೆಂಟ್ ಇಂದ ಟ್ವೆಂಟಿ ಫೈವ್ ಪರ್ಸೆಂಟ್ ವರೆಗೂ ಪ್ರೊವೈಡ್ ಮಾಡ್ತೀವಿ.
ಸರ್ ನಮಸ್ತೆ, ನಮಸ್ತೆ ದೇವರಾಜ್ ಅಂತ ಹೇಳ್ಬಿಟ್ಟು ಬರ್ಜರ್ ಕಂಪ್ನಿ ಔಟ್ಲೆಟ್ ಇದೆ ಇದು. ಇದು ನಮ್ದು ಸ್ಟೋರ್ ಬಂದ್ಬಿಟ್ಟು ಆ, ಸಿರಾ ಅಮರಾಪುರ ರಸ್ತೆ, ಎಮ್ ಆರ್ ಎಫ್ ಶೋರೂಮ್ ಪಕ್ಕ ಇದೆ. ಬನ್ನಿ ಸರ್, ನಮ್ಮಲ್ಲಿ ಯಾವ ಥರ ಎಲ್ಲ ಪೇಂಟ್ಸ್ ಇದೆ ತೋರಿಸ್ತೀವಿ.
ನಮ್ಮ ಕಂಪನಿಯಲ್ಲಿ ಇಂಟೀರಿಯರ್ ಪ್ರಾಡಕ್ಟ್ ಅಲ್ಲಿ ಕೆಲವೊಂದು ವೇರಿಯಂಟ್ಸ್ ಬರುತ್ತೆ. ಇಂಟೀರಿಯರ್ ಪ್ರಾಡಕ್ಟ್ ಅಲ್ಲಿ ಎಕಾನಮಿ ಪ್ರಾಡಕ್ಟ್ ಬರುತ್ತೆ, ಪ್ರೀಮಿಯಂ ಪ್ರಾಡಕ್ಟ್ ಬರುತ್ತೆ, ಲಕ್ಸುರಿ ಪ್ರಾಡಕ್ಟ್ ಬರುತ್ತೆ, ಸೂಪರ್ ಲಕ್ಸುರಿ ಪ್ರಾಡಕ್ಟ್ ಬರುತ್ತೆ. ಹಾಗೇನೆ ಎಕ್ಸ್ಟೀರಿಯರ್ ಪ್ರಾಡಕ್ಟ್ ಅಲ್ಲಿ economy product, premium product, luxury product, super luxury product ಬರುತ್ತೆ. ಏನ್ ಸ್ಪೆಷಾಲಿಟಿ ಅಂದ್ರೆ ತ್ರೀ ಇಯರ್ಸ್ ಇಂದ ಹತ್ತು ವರ್ಷ ತನಕನೂ ಪ್ರಾಡಕ್ಟ್ ಬರುತ್ತೆ. ಒಂದೊಂದ್ ಪ್ರಾಡಕ್ಟ್ ಒಂದೊಂದ್ ಪ್ರಾಡಕ್ಟ್ ಡಿಫ್ರೆಂಟ್ ಪ್ರಾಡಕ್ಟ್ ಇದೆ. ಮತ್ತೆ ಒಂದೊಂದ್ ಟೆಕ್ನಾಲಜಿ ಬೇರೆ ಟೆಕ್ನಾಲಜಿ ಯೂಸ್ ಮಾಡಿ ಮಾಡಿದೀವಿ ನಮ್ಮ ಕಂಪ್ನಿಯಲ್ಲಿ.
ಸರ್, ಅದೇ ತರ ನಮ್ಮ ಕಂಪ್ನಿಯಲ್ಲಿ three four varieties of enamels ಇದೆ. ಸೊ ನಿಮ್ಗೆ ಬೇಸಿಕ್ ರೇಂಜ್ ಇಂದ ನಿಮ್ಗೆ ಬೇಸಿಕ್ ಅಂದ್ರೆ ಎಕಾನಮಿ ರೇಂಜ್ ಅಲ್ಲಿ ಬೇಕಂದ್ರೆ butterfly G P synthetic enamel ಅಂತ ಬರುತ್ತೆ. ಸೊ ಪ್ರೀಮಿಯಂ ರೇಂಜ್ ಬೇಕಂದ್ರೆ ನಿಮ್ಗೆ ಲಕ್ಸಾ ಲೈಗ್ಲಾಸ್ ಎನಾಮಲ್ಸ್ ಸಿಗುತ್ತೆ. ಸೊ ಇನ್ನ ಗ್ಲಾಸಿ ಲುಕ್ ಬೇಕಂದ್ರೆ ನಿಮ್ಗೆ ಆ, ನಮ್ಮಲ್ಲಿ ಪಿ ಯು ಎನಾಮಲ್ ಅಂತ ಸಿಗುತ್ತೆ. So P U coated. So ನಿಮ್ಗೆ ಕವರೇಜ್ ಆಗಿರ್ಬೋದು ಮತ್ತೆ ಫಿನಿಶಿಂಗ್ ಆಗಿರ್ಬೋದು, ನಿಮ್ಗೆ ಲುಕ್ ವೈಸ್ ಚೆನ್ನಾಗಿ ಕಾಣುತ್ತೆ. ಸೊ ಅದೇ ತರ ನಮ್ಮಲ್ಲಿ ವಾಟರ್ ಪ್ರೂಫಿಂಗ್ ಮೆಟೀರಿಯಲ್ಸ್ ಸಿಗುತ್ತೆ. ಸೊ ನಿಮ್ಗೆ ಏನೇ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ಸ್ ಬೇಕಂದ್ರೂ ನಮ್ಮಲ್ಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ಸ್ ಇದೆ. ನಿಮ್ಗೆ ಯೂಸಿಂಗ್ ಇಂಟೀರಿಯರ್ ನಿಮ್ಗೆ ಬಾತ್ರೂಮ್ ಅಲ್ಲಿ ಲೀಕೇಜ್ ಇರ್ಬೋದು, ಅಥವಾ ಟೆರೇಸ್ ಅಲ್ಲಿ ಲೀಕೇಜ್ ಆಗೋದಿರ್ಬೋದು, ಅಥವಾ ನಿಮ್ಗೆ ಕ್ರ್ಯಾಕ್ಸ್ ಇಂದ ಆ, ಒಳಗಡೆ ಸೀಪೇಜ್ ಆಗೋದಿರ್ಬೋದು, ಪ್ರತಿಯೊಂದಕ್ಕೂ ನಿಮ್ಗೆ ನಮ್ಮಲ್ಲಿ ಸೊಲ್ಯೂಷನ್ಸ್ ಸಿಗುತ್ತೆ. ಪ್ರತಿಯೊಂದು ಪ್ರಾಡಕ್ಟ್ ನಮ್ಮಲ್ಲಿ ಅವೈಲಬಿಲಿಟಿ ಅವೈಲಬಿಲಿಟಿ ಇದೆ. ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಸಿಗುತ್ತೆ. ಒಂದ್ಸಲ ಸ್ಟೋರ್ ವಿಸಿಟ್ ಮಾಡಿ. ಸೊ ಏನೇನ್ ಆ, ಏನಾದ್ರೂ ಪ್ರಾಬ್ಲಮ್ ಇತ್ತಂದ್ರೆ ನಿಮ್ಗೆ ಇಲ್ಲೇ ಸೊಲ್ಯೂಷನ್ ಸಿಗುತ್ತೆ.
ನಾವು ಬರ್ಜರ್ ಪೇಂಟ್ಸ್ ಕಂಪನಿಯಲ್ಲಿ ಎರಡ್ ತರ ಪಟ್ಟಿ ಬರುತ್ತೆ. ಒಂದು ನಾರ್ಮಲ್ ಪಟ್ಟಿ ಬರುತ್ತೆ, ಮತ್ತೆ ಇನ್ನೊಂದು ವಾಟರ್ ಪ್ರೂಫ್ ಪಟ್ಟಿ ಬರುತ್ತೆ. ಈ ಎರಡನ್ನು ಕೂಡ ನಿಮ್ಗೆ ಲೈವ್ ಅಲ್ಲಿ ಹಾಕಿ ತೋರಿಸ್ತೇವೆ ನಿಮ್ಗೆ. ಸರ್, ಇದು ನಿಮ್ಗೆ ವಾಟರ್ ಪ್ರೂಫ್ ಪಟ್ಟಿ ಇದೆ, ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಹಾಗೆ ಕೂಡ ನಾರ್ಮಲ್ ಪಟ್ಟಿ ಇದೆ. ವಾಟರ್ ಪ್ರೂಫ್ ಪಟ್ಟಿನ ಗ್ಲಾಸ್ ಒಳಗಡೆ ಹಾಕ್ತಾ ಇದ್ದೀನಿ. ಹಾಗೇನೆ ನಾರ್ಮಲ್ ಪಟ್ಟಿ ಕೂಡ ನಾನು ಗ್ಲಾಸ್ ಅಲ್ಲೇ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ನಾನು ವಾಟರ್ ಪ್ರೂಫ್ ಪಟ್ಟಿಗೆ ನೀರನ್ನ ಹಾಕ್ತಾ ಇದ್ದೀನಿ, ನೋಡ್ಬೋದು.
ಹಾಗೆ ನಾನು ನಾರ್ಮಲ್ ಪಟ್ಟಿಗೆ ಹಾಕ್ತಾ ಇದ್ದೀನಿ ವಾಟರ್. ನಿಮ್ಗೆ ಗೊತ್ತಾಗ್ತಾ ಇದೆ ಏನ್ ಡಿಫ್ರೆನ್ಸ್ ಇದೆ ಅಂತ. ಇದು ವಾಟರ್ನ ಅಬ್ಸರ್ವ್ ಮಾಡ್ತಾ ಇದೆ, ಇದು ಮತ್ತೆ ವಾಟರ್ನ ಅಬ್ಸರ್ವ್ ಮಾಡ್ತಾ ಇಲ್ಲ. ಏನ್ ಡಿಫ್ರೆನ್ಸ್ ಅಂತಂದ್ರೆ ಇದು ಕವರೇಜ್ ಬೇರೆ ತುಂಬಾ ಕಡಿಮೆ ಇರುತ್ತೆ, seven to eight square feet ಬರುತ್ತೆ. ಮತ್ತೆ ಇದು ಬಂದ್ಬಿಟ್ಟು ಹನ್ನೆರಡರಿಂದ ಹದಿಮೂರು ಸ್ಕ್ವೇರ್ ಫೀಟ್ ಬರುತ್ತೆ ನಿಮ್ಗೆ. ಇದು ಕವರೇಜ್ ಅಲ್ಲೂ ಚೆನ್ನಾಗಿದೆ, ಸುಪೀರಿಯರ್ ಆಗಿದೆ, ಒಟ್ಟು ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ ಸಿಗುತ್ತೆ. ಇದು ಬೇಸಿಕ್, ನಿಮ್ಗೆ ವಾಟರ್ ಪ್ರೂಫಿಂಗ್ ಸೊಲ್ಯೂಷನ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಕಂಪ್ನಿಯಲ್ಲಿ ಎರಡು ಕೂಡ ಅವೈಲಬಲ್ ಇದೆ. ನೀವು ಒಂದ್ಸತಿ ಸ್ಟೋರ್ಗೆ ವಿಸಿಟ್ ಮಾಡಿದ್ರೆ ಇಲ್ಲಿ ಡೆಮೋ ತೋರಿಸಿ ನಿಮ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀವಿ ನಾವು. ನಿಮ್ಮ ಹೆಸರಣ್ಣ?
ಪ್ರಸನ್ನ ಅಂತ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ?
ಸರ್, ನಾನೊಂದು ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಬರ್ಜರ್ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ?
ಸರ್, ಬರ್ಜರ್ ಈಗ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ.
ಇದೇ ಶೋರೂಮ್ ಅಲ್ಲಿ ತಗೊಂತಾ ಇದ್ದೀರಾ?
ಇದೇ ಶೋರೂಮಲ್ಲೇ ಕಾಣ್ತಾ ಇದ್ದೀನಿ ಸರ್.
ಇಂಟೀರಿಯರ್ ಅಲ್ಲಿ ಎಲ್ಲ ರೇಂಜ್ ಯೂಸ್ ಮಾಡಿದ್ರಾ?
ಇಂಟೀರಿಯಲಲ್ಲಿ ಎಲ್ಲ ಯೂಸ್ ಮಾಡಿದ್ದೀನಿ ಸರ್.
ಹ್ಮ್ ಎಕ್ಸ್ಟೀರಿಯರ್ ಸರ್?
ಎಕ್ಸ್ಟೀರಿಯಲಲ್ಲೂ ಎಲ್ಲ ಯೂಸ್ ಮಾಡಿದ್ದೀನಿ.
ಕವರೇಜ್ ಹೇಗಿದೆ ಸರ್?
ಮೈಲೇಜ್ ಎಲ್ಲ ಚೆನ್ನಾಗಿದೆ ಸರ್.
ಹ್ಮ್
ಅದ್ರಾಗ ನಾವು ಮೇಲ್ಕ್ ಹೋದಷ್ಟು ಲೈಫ್ ಚೆನ್ನಾಗಿದೆ, ಬಟ್ ಕ್ವಾಲಿಟಿನೇ ಚೆನ್ನಾಗಿದೆ. ನೀವು ಕಮ್ಮಿ ರೇಂಜ್ಗೆ ಹೋದರೆ ಕಮ್ಮಿ ಕ್ವಾಲಿಟಿ ಇರುತ್ತೆ, ಹೈ ರೇಂಜ್ಗೆ ಹೋದರೆ ಹೈ ಕ್ವಾಲಿಟಿ ಇರುತ್ತೆ. ಚೆನ್ನಾಗಿರುತ್ತೆ ಸರ್. ಪೈಂಟ್ ನಾನು ಯೂಸ್ ಮಾಡಿದ್ದೀನಿ, ಯಾವ ಓನರ್ ತಾವು ಕಂಪ್ಲೇಂಟ್ ಬಂದಿಲ್ಲ. ಜೊತೆಗೆ ವಾಟರ್ ಪ್ರೂಫಿಂಗ್ ಪಟ್ಟಿನೂ ಚೆನ್ನಾಗಿದೆ. ವಾಟರ್ ಪ್ರೂಫಿಂಗ್ ಪಟ್ಟಿ ಮಾಡಿಸಿ ಮಾಡಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ ಸರ್.
ಕವರೇಜು ಕ್ವಾಲಿಟಿ ಎಲ್ಲ ಸುಪೀರಿಯರ್ ಆಗಿದೆ.
ಚೆನ್ನಾಗಿದೆ ಸರ್.
ಸರ್, ನೀವು ವಾಟರ್ ಪ್ರೂಫ್ ಪೈಪ್ ಮೆಟೀರಿಯಲ್ ಏನಾದ್ರು ಯೂಸ್ ಮಾಡಿದ್ರೆ ಟೆರಸ್ಗೆ?
ಸರ್, ಮಾಡಿದ್ದೀನಿ ಸರ್. ರೂಫ್ ಕೋಟ್ ಮಾಡಿದ್ದೀನಿ, ಪಿ ಯು ಸೀಲಿಂಗ್ ಮಾಡಿದ್ದೀನಿ.
ಯಾವ್ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ರಿ ಸರ್? ಹ್ಮ್
ಇದು ಹನ್ನೆರಡು ವರ್ಷ ವಾರಂಟಿ, ಚೆನ್ನಾಗಿರುತ್ತೆ. ಇಲ್ಲೇ ವಿರೂಪಾಕ್ಷಣ್ಣ ಅವ್ರ ಬಿಲ್ಡಿಂಗಲ್ಲಿ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ. ಮೂರು ಕೋಟ್ ಮಾಡ್ಬೇಕು ಸರ್, ಕಂಪಲ್ಸರಿ ಚೆನ್ನಾಗಿರುತ್ತೆ.
ರೂಫ್ ಕೂಲ್ ಅಂಡ್ ಸೀಲು ಮಾಡಿದ್ದೀರಾ?
ಕೂಲ್ ಅಂಡ್ ಸೀಲು ಮಾಡಿದ್ದೀನಿ ಸರ್. ಇದು ಟೆನ್ ಇಯರ್ಸ್ ವಾರಂಟಿ, ಇದು ಚೆನ್ನಾಗಿರುತ್ತೆ ಸರ್.
ಎರಡು ಚೆನ್ನಾಗಿದೆ.
ಎರಡು ಚೆನ್ನಾಗಿರುತ್ತೆ, ಕವರೇಜ್ ಎಲ್ಲ ಚೆನ್ನಾಗಿ ಬರುತ್ತೆ.
ಕವರೇಜ್ ಎಲ್ಲ ಚೆನ್ನಾಗಿದೆಯಾ?